Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಶುಕ್ರವಾರ, ಸೊ ಶುಕ್ರವಾರದ ವ್ಲಾಗನ್ನೇ ಶೇರ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಶುಕ್ರವಾರ ಇವತ್ತು ನಾನು ದೋಸೆ ಮಾಡಿದ್ದೆ ಬೆಳಗ್ಗೆ ಟಿಫನ್ಗೆ ಅಂತ ಹೇಳ್ಬಿಟ್ಟು. ಸೊ ದೋಸೆ ಎಲ್ಲ ಮಾಡಿ ಆ್ಯಸ್ ಯೂಶುವಲ್ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ನಮ್ಮ ಮನೇಲಿ ಪೂಜೆ ಎಲ್ಲನೂ ಮುಗಿದ್ಬಿಟ್ಟಿರುತ್ತೆ. ಸೊ ಹಾಗಾಗಿ 6 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಮುಗಿಯೋದ್ರಿಂದ ಹೇಗೂ ದೋಸೆ ಹಿಟ್ಟು ಇತ್ತು ಮನೆಯಲ್ಲಿ, ಅದಕ್ಕೇ ಸೊ ದೋಸೆನೇ ಮಾಡಿಬಿಡೋಣ ಅಂತ ಹೇಳಿ ಸೊ ದೋಸೆ ಹಾಗೆ ಚಟ್ನಿ ಮತ್ತು ಒಂದು ಪಲ್ಯ ಕೂಡ ಮಾಡಿದ್ದೆ. ಹಾಗೆ ಇದ್ರ ಜೊತೆಗೆ ನಾನು ಕುಲ್ಫಿ ಮಾಡಿದ್ದೆ. ಸೊ ಕುಲ್ಫಿ ಬಂದ್ಬಿಟ್ಟು ನಿನ್ನೆ ರಾತ್ರಿ ಮಾಡಿದ್ದು, ಅದನ್ನು ಇವಾಗ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇದು ಕುಲ್ಫಿ ಮೌಲ್ಡ್ಸ್ ಬಂದ್ಬಿಟ್ಟು ನಾನು ತಗೊಂಡಿದ್ದು ಮೀಶೋನಲ್ಲಿ ತೊಗೊಂಡಿದ್ದು. ಸೊ ಮೀಶೋದಲ್ಲಿ ಅರೌಂಡ್ 100 ರುಪೀಸ್ ಚೇಂಜ್ ಏನೋ ಬರುತ್ತೆ, ಆವಾಗ ತೊಗೊಂಡಿದ್ದೆ. ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅನ್ಕೋತಾ ಇದ್ದೆ ಕುಲ್ಫಿ ಮೌಲ್ಡ್ಸ್ನ. ನಮ್ಮ ಮಕ್ಕಳು ಕೂಡ ಮನೆಯಲ್ಲಿ ಕೇಳ್ತಾನೆ ಇದ್ದರು, ಏನಾರು ಐಸ್ ಕ್ರೀಮ್ಸು ಕುಲ್ಫಿ ಏನಾದರೂ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇದನ್ನು ತರಿಸಿದ್ದೆ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನು ತೊಗೊಂಡೆ, ನಂದಿನಿ ಹಾಲನ್ನೇ ತೊಗೊಂಡಿದ್ದೀನಿ. ಸೊ ನಂದಿನಿ ಹಾಲನ್ನು ತೊಗೊಂಡು ಒಂದು 5 ನಿಮಿಷ ಚೆನ್ನಾಗಿ ಅದನ್ನ ಕುದಿಸ್ಕೊಂಡು ಅದಾದಮೇಲೆ ಅದಕ್ಕೆ ಬಾದಾಮ್ ಪೌಡ್ರು, ಸೊ 5-5 ರೂಪಾಯಿದು ಬಾದಾಮ್ ಪೌಡ್ರು ಬರುತ್ತಲ್ಲ, ಅದು 2 ಬಾದಾಮ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ನಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಾರ್ನ್ಫ್ಲೋರು, ಇದಕ್ಕೆ ನಾನು 1 ಟೀ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ನ ನೀರಲ್ಲಿ ಮಿಕ್ಸ್ ಮಾಡಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿಬಿಟ್ಟು ಈ ಕುದೀತಾ ಇರೋಂಥ ಹಾಲಿಗೆ ಹಾಕಿದ್ರೆ ನೋಡಿ ಇಷ್ಟು ಗಟ್ಟಿಯಾಗಿ ಬರುತ್ತೆ. ಸೊ ಇದನ್ನು ನಾವೇನು ಮಾಡಬೇಕು ಅಂತ ಸ್ವಲ್ಪ ಇದನ್ನು ರೂಮ್ ಟೆಂಪ್ರೇಚರ್ಗೆ ಮಾಡಿಕೊಂಡು ಆಮೇಲೆ ನಾವು ಇದನ್ನು ಫ್ರೀಝರಲ್ಲಿ ಇಟ್ಕೋಬೇಕು. ಸೊ ನೋಡಿ ಇಷ್ಟು ಅರ್ಧ ಲೀಟ್ರ್ ಹಾಲು ತೊಗೊಂಡ್ರೆ ನಮಗೆ ಈ 6 ಕುಲ್ಫಿ ಅನ್ನೋದು ಆಗುತ್ತೆ. ಸೊ ಈ 6 ಕುಲ್ಫಿ ತುಂಬಿಸಿ ಇನ್ನೊಂದು ಚಿಕ್ಕ ಲೋಟದಲ್ಲಿ ಒಂದು ಸ್ವಲ್ಪ ಆಗಿತ್ತು, ಅಷ್ಟು ಬಂದಿತ್ತು ಕುಲ್ಫಿಗಳು. ಸೊ ಟೇಸ್ಟ್ ನಿಮಗೇನು ಚೆನ್ನಾಗಿ ಬೇಕು ಅಂತಂದರೆ ಇದಕ್ಕೆ ಕೆನೆ ಎಲ್ಲ ಹಾಕ್ಕೋಬೋದು. ಒಂದು 2-3 ದಿನ ಹೇಗೂ ನಂದಿನಿ ಹಾಲಲ್ಲಿ ಚೆನ್ನಾಗಿ ಕೆನೆ ಬರುತ್ತಲ್ವ, ಆ ಕೆನೆ ಎಲ್ಲ ಹಾಕಿ ನಾವು ಇನ್ನು ಮಲೈ ಕುಲ್ಫಿ ಥರ ಮಾಡ್ಕೋಬೋದು. ನಾನು ಇದು ಸೆಕೆಂಡ್ ಟೈಮ್ ನಾನು ಮಾಡ್ತಿರೋದು ಕುಲ್ಫಿ. ಆಲ್ರೆಡಿ ನಾನು ಫಸ್ಟ್ ಟೈಮ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಮಕ್ಕಳೆಲ್ಲನೂ ಇನ್ನೊಂದು ಸಲ ಮಾಡು, ಇನ್ನೊಂದು ಸಲ ಮಾಡು ಅಂತ ಕೇಳ್ತಿದ್ರು. ಸೊ ಹಾಗಾಗಿ ನಾನು ಈಗ ಫಸ್ಟ್ ಟೈಮ್ ಮಾಡಿದಾಗ ನಾನು 1 ಲೀಟ್ರ್ ಹಾಲಲ್ಲಿ ಮಾಡಿದ್ದೆ. ಸೊ 1 ಲೀಟ್ರ್ ಹಾಲಲ್ಲಿ ಮಾಡಿದಾಗ ನಂಗೆ 2 ಟೈಮ್ಸ್ ಬಂತು. ಹಾಗಾಗಿ ನಾನು ಅಂದರೆ ಫಸ್ಟು 1 ಲೀಟ್ರ್ ಹಾಲಲ್ಲಿ ಮಾಡಿದ್ದೆ, ಹಾಫ್ ಲೀಟ್ರ್ ಕುಲ್ಫಿ ಮಾಡಿದ್ದೆ, ಇನ್ನು ಹಾಫ್ ಲೀಟ್ರು ಮಿಕ್ಕಿರೋದನ್ನ ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ನೆಕ್ಸ್ಟ್ ಟೈಮ್ ಇದು ಕುಲ್ಫಿ ಎಲ್ಲ ಖಾಲಿ ಆದಮೇಲೆ ಮತ್ತೆ ಹೇಗೆ ನಮ್ಮ ಮೌಲ್ಡ್ಸ್ನ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸಲ ಕುಲ್ಫಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಎಲ್ಲನೂ. ಆವಾಗ ನಾನು ಕೆನೆ ಎಲ್ಲ ಹಾಕಿ ಮಾಡಿದ್ದೆ. ಮನೆಯಲ್ಲಿ ಹೇಗೂ ಕೆನೆ ನಾನು ಸ್ಟೋರ್ ಮಾಡ್ತಾಯಿರ್ತೀನಿ. ಆರೆಂಜ್ ಕಲರ್ ನಂದಿನಿ ಪ್ಯಾಕೆಟ್ ತೊಗೊಂಡ್ರೆ ಜಾಸ್ತಿ ಕೆನೆ ಬರುತ್ತೆ ಅದರಲ್ಲಿ. ಆ ಕೆನೆ ಎಲ್ಲ ಎತ್ತಿಟ್ಕೊಂಡು ಈ ರೀತಿ ನಾವು ಮಲೈ ಕುಲ್ಫಿ ಮಾಡ್ಕೋಬೋದು ಮನೆಯಲ್ಲೇ. ಸೊ ಹೊರಗಡೆ ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು Malai Kulfi ಅಂದ್ರೇ ಏನಿಲ್ಲ ಅಂದ್ರೂ ಜಾಸ್ತಿನೇ ರೇಟ್ ಇದೆ ಅದೆಲ್ಲನೂ. ಅದ್ರ ಬದಲು ಮನೇಲೇ ನಾವು ಇಷ್ಟು ಈಸಿಯಾಗಿ ಒಂದು ಹೆಲ್ದಿಯಾಗಿ ಮಾಡಿಕೊಂಡ್ರೆ ಮನೇಲೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಅದಕ್ಕೆ ನಾನು ಈ ಸಲ ಮಾಡಿದ್ದೆ ಮನೆಯಲ್ಲೇ. ಸೊ ಫ್ರೀಝರಲ್ಲಿ ಇಟ್ಬಿಟ್ಟು ಈ ಕಡೆ, ಸೊ ಇಲ್ಲಿ ಇದು ಎಲ್ಲ ಫ್ರಿಜ್ಜಲ್ಲಿ ಇರುತ್ತೋ ಏನೋ ಗೊತ್ತಿಲ್ಲ ನನಗೆ, ಬಟ್ ನಮ್ಮ ಫ್ರಿಜ್ಜಲ್ಲಿದೆ. ಇದನ್ನು ಆನ್ ಮಾಡ್ತಾಯಿದ್ದೀನಿ, ಅಂದರೆ ಬೇಗ ಐಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಇದನ್ನು ತಿರುಗಿಸ್ಬಿಟ್ಬಿಟ್ರೆ ಅದು ಚೆನ್ನಾಗಿ ಐಸ್ ಆಗತ್ತೆ. ಸೊ ಇವಾಗ ಇದೆಲ್ಲನೂ ಆಗಿದೆ. ಸೊ ನೋಡೋಣ ಇವಾಗ ಯಾವ ಥರ ಐಸ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಈಗ ಇದು ನೆಕ್ಸ್ಟ್ ಡೇ ಬೆಳಗ್ಗೆ, ಅಂದರೆ ಇವತ್ತು. ಸೊ ಇವತ್ತು ಬೆಳಗ್ಗೆ ಶುಕ್ರವಾರ, ಇವತ್ತು ಬೆಳಗ್ಗೆ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಸೊ ಯಾವ ರೀತಿ ಇದು ಬಂದಿದೆ ನೋಡೋಣ. ನೋಡಿ, ಆ ಚಿಕ್ಕ ಲೋಟದಲ್ಲಿ ಇನ್ನು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಹಾಕಿಟ್ಟಿದ್ದೆ ಕುಲ್ಫಿನ. ನೋಡಿ, ಅದು ಶೇಪ್ ನೋಡ್ತೀರಿ ಎಷ್ಟು ಚೆನ್ನಾಗಿದೆ ಶೇಪುನು, ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇದನ್ನು ತೆಗೆದ್ಬಿಟ್ಟು ಒಂದು 2 ನಿಮಿಷ ಹೊರಗಡೆ ಇಟ್ರು ಬಂದುಬಿಡುತ್ತೆ. ಬಟ್ ನಮಗೆ ಅಷ್ಟು ಪೇಷನ್ಸ್ ಇರಲ್ವಲ್ಲ, ಇಮಿಡಿಯೇಟಾಗಿ ನೋಡಬೇಕನ್ನೋ ಆಸೆ. ಹಾಗಾಗಿ ಒಂದು ಲೋಟದಲ್ಲಿ ಸ್ವಲ್ಪ ನೀರು ಇಟ್ಕೊಂಡು ಅದರಲ್ಲಿ ಈ ಥರ ಡಿಪ್ ಮಾಡಿದ್ರೆ ಇಮಿಡಿಯೇಟಾಗಿ ಬಂದುಬಿಡುತ್ತೆ. ಸೊ ಗಟ್ಟಿ ಇಟ್ಕೊಂಡ್ಬಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ನೀರಲ್ಲಿ ಒಂದು ಸ್ವಲ್ಪ ಒಂದು 2 ಸಲ 3 ಸಲ ಆ ಥರ ಮಾಡ್ತಿದ್ರೆ ಆಮೇಲೆ ಅದನ್ನೇ ಈಸಿಯಾಗಿ ಬಂದುಬಿಡುತ್ತೆ. ಸೊ ನೋಡಿ, ಈ ಥರ ಮಾಡಿ ಇವಾಗ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಸೊ ಯಾವ ಥರ ಬಂದಿರುತ್ತೆ ನೋಡಿ. ಸೊ ನೋಡಿ, ಕೆನೆ ಎಲ್ಲ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗಿದೆ ಕುಲ್ಫಿ, ವಾವ್, ಸೂಪರಾಗಿದೆ. ಸೊ ಮನೆಯಲ್ಲಿ ನಾವೇ ಈ ಥರ ಎಲ್ಲ ಮಾಡಿದಾಗ ತುಂಬ ಖುಷಿ ಆಗತ್ತೆ ಅಲ್ವಾ. ಹಾಗಾಗಿ ಯಾವಾಗ ಬೇಕೋ ಆವಾಗ ನಾವು ಇದನ್ನು ಮಾಡ್ಕೊಬೋದು, ತಿನ್ಕೊಳ್ಬೋದು. ಮನೆಯಲ್ಲಿ ಮಕ್ಕಳಿದ್ರಂತೂ ಇವೆಲ್ಲ ಮಾಡಲೇಬೇಕಾಗುತ್ತಲ್ವ. ಸೊ ಇವಾಗಂತೂ ತುಂಬಾ ಖುಷಿ ಆಯಿತು ನಮ್ಮ ಮಕ್ಕಳಿಗೆ ಫಸ್ಟ್ ಟೈಮ್ ಮಾಡಿದಾಗಲೇ ತುಂಬಾ ಖುಷಿ ಪಟ್ಟು, ಫಸ್ಟ್ ಟೈಮ್ ಮಾಡಿದಾಗ ಅವಾಗವಾಗ ತೆಗಿತಾನೆ ಇರ್ತಾಯಿದ್ವಿ ಅದನ್ನು. ಹಾಗಾಗಿ ಅದು ಒಂದೊಂದು ಸರಿಯಾಗಿ ಇಟ್ಕೊಂಡಿರಲಿಲ್ಲ. ಬಟ್ ಫಸ್ಟ್ ಟೈಮ್ ಆಮೇಲೆ ಸೆಕೆಂಡ್ ಟೈಮ್ ಮತ್ತು ಅದನ್ನ ಇಟ್ಟಾಗ ಓವರ್ ನೈಟ್ ಬಿಟ್ಬಿಟ್ಟಿದ್ದೆ, ಆವಾಗ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವಾಗಲೂ ಅಷ್ಟೇ ಓವರ್ ನೈಟ್ ಬಿಟ್ಟಿದ್ದೆ, ಅದಕ್ಕೆ ರಾತ್ರಿಯೇ ಮಾಡಿ ಬೆಳಗ್ಗೆ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಓವರ್ ನೈಟ್ ಬಿಟ್ಟರೆ ನೋಡಿ ಈ ಥರ ಬರುತ್ತೆ ಕುಲ್ಫಿ, ಮಲಾಯ್ ಕುಲ್ಫಿ ಸೂಪರಾಗಿರುತ್ತೆ. ಈವನ್ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಹೊರಗಡೆ ಎಲ್ಲ ಹೋದಾಗ ತೊಗೋಬೇಕು ಅಂತ ಆಸೆ ಆಗ್ತಿತ್ತು, ಬಟ್ ಆ ಮಟ್ಕ ಕುಲ್ಫಿ, ಮಲಾಯ್ ಕುಲ್ಫಿ ಎಲ್ಲ ರೇಟ್ಗಳು ನೋಡಿಬಿಟ್ರೆ ತಗೊಳ್ಳೋದೇ ಬೇಡ ಅಂತೇಳಿ ಎಷ್ಟೋ ಸಲ ವಾಪಸ್ ಬಂದಿದ್ದೀವಿ. ಹಾಗಾಗಿ ನೋಡೋಣ ಮನೆಯಲ್ಲೇ ಮಾಡೋಣ ಅಂಥೇಳಿ ಕಡಿಮೆ ಖರ್ಚಲ್ಲೇ ಮನೆಯಲ್ಲೇ ಆಗೋಯ್ತು. ಮನೇಲೆಲ್ಲರೂ ಆರಾಮಾಗಿ ಖುಷಿ ಖುಷಿಯಿಂದ ತಿಂದ್ವಿ. ಓಕೆ ಫ್ರೆಂಡ್ಸ್, ಅದಾದಮೇಲೆ ನೆಕ್ಸ್ಟ್ ಇವತ್ತು ಫ್ರೈಡೇ ಆಗಿರೋದ್ರಿಂದ ಅಗೇನ್ ನಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾನೆ ಇರುತ್ತೆ. ತುಂಬ ಜನ ಕೇಳ್ತಾಯಿದ್ರಿ, ಏನಕ್ಕ ಇವಾಗ್ಲೂ ಉಪ್ಪಿನ ದೀಪ ಹಚ್ತಾ ಇದ್ದೀರಾ ನೀವು, ಬಿಟ್ಬಿಟ್ಟಿದ್ದೀರಾ ಏನು ಅಂತ ಹೇಳ್ಬಿಟ್ಟು. ಖಂಡಿತ ಬಿಡೋ ಚಾನ್ಸೇ ಇಲ್ಲ, ಬಿಡೋ ಮಾತೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಮನೇಲಿ ಇವತ್ತು ದೀಪ ನೋಡಿ ಎಷ್ಟು ಒಂಥರ ತುಂಬಾ ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ ಅಂತ ಹೇಳ್ಬೋದು. ನಾನು ಆ್ಯಕ್ಚುಲಿ ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದಾಗ್ಲೇ ಅಂದ್ಕೊಂಡೆ, ಏನೋ ಒಂಥರ ಇವತ್ತು ಒಂಥರ ಖುಷಿ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು. ಅಂದರೆ ಆ ದೀಪ ಬೆಳಗ್ತಾ ಇರೋದು ನೋಡಿದ್ರೇ ಒಂದು ರೀತಿ ಖುಷಿ ಆಗ್ತಾಯಿತ್ತು ನನಗೆ. ಹಾಗೆಯೇ ಸಾಂಬ್ರಾಣಿ ನಾನಿವತ್ತು ಈ ಸಾಂಬ್ರಾಣಿನೇ ಹಾಕಿದ್ದೆ. ಯಾಕೆಂದರೆ ತೆಂಗಿನ ಚಿಪ್ಪುಗಳನ್ನ ಇಟ್ಟಿದ್ದೆ, ಅದು ಸ್ವಲ್ಪ ಮೊನ್ನೆ ಎಲ್ಲ ಮಳೆ ಬಂದು ಸ್ವಲ್ಪ ಎಲ್ಲ ಅಂದರೆ ಬಿಸಿಲಿಗೆ ಹಾಕಿದ್ದೆ ಒಣಗಲಿ ಅಂತ ಹೇಳಿಬಿಟ್ಟು. ಬಟ್ ಮಳೆ ಬರೋ ಟೈಮಲ್ಲಿ ನಾನು ಮನೇಲಿ ಇರಲಿಲ್ಲ, ಅವಾಗೆಲ್ಲ ಸ್ವಲ್ಪ ನೆಂದೋಗ್ಬಿಟ್ಟಿತ್ತು. ಅದಕ್ಕೆ ಸೊ ತೆಂಗಿನ ಚಿಪ್ಪು ಸಿಗಲಿಲ್ಲ, ಅದಕ್ಕೋಸ್ಕರ ಸಾಂಬ್ರಾಣಿ ಇದು ಕಪ್ ಸಾಂಬ್ರಾಣಿ ಬರುತ್ತಲ್ವ, ಅದನ್ನೇ ಹಾಕಿ ಪೂಜೆ ಮಾಡಿದ್ದೀನಿ. ಹಾಗೆಯೇ ನಾನು ಇನ್ನೊಂದು ಪ್ಲೇಟ್ ಸೈಡಲ್ಲಿ ಇಟ್ಬಿಟ್ಟು ಅದರಲ್ಲಿ ಸಾಯಿಬಾಬಾ ಮತ್ತು ಚಿಕ್ಕ ಚಿಕ್ಕ ವಿಗ್ರಹಗಳೇನಿರುತ್ತೆ, ನಾನು ಗೊರವನಹಳ್ಳಿಗೆ ಹೋದಾಗ ಲಕ್ಷ್ಮೀ ಮತ್ತು ಗಣೇಶ ವಿಗ್ರಹನ ತಂದಿದ್ದೆ. ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ಗೆ ಹೋದಾಗ ಅಮ್ಮ ಅಲ್ಲಿಂದ ನನಗೆ ಅನ್ನಪೂರ್ಣೇಶ್ವರಿ ವಿಗ್ರಹನ ತಂದುಕೊಟ್ಟಿದ್ರು. ಸೊ ಇವೆಲ್ಲನೂ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿಬಿಟ್ಟು ಸೈಡಲ್ಲಿ ಎತ್ತಿಡ್ತಾ ಇದ್ದೆ ಅದನ್ನೆಲ್ಲನೂ. ಬಟ್ ಈ ಸಲ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದನ್ನೆಲ್ಲ ಆ ಒಂದು 3 ವಿಗ್ರಹ ಏನಿರೋದಲ್ಲ ಅದನ್ನು ಕಳಶದಲ್ಲೇ ಇಟ್ಬಿಟ್ಟಿದ್ದೀನಿ. ಕಳಶದಲ್ಲಿ ಅಕ್ಕಿ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿಟ್ಟಿದ್ನಲ್ಲ, ಸೊ ಅದರಲ್ಲೇ ಇಟ್ಟಿದ್ದೀನಿ. ಹಾಗೆಯೇ ಕಾಮಾಕ್ಷಿ ದೀಪ, ನಾರ್ಮಲಾಗಿ ಕಾಮಾಕ್ಷಿ ದೀಪ ಹಚ್ಚೇ ಹಚ್ತೀವಿ ಹಾಗೆಯೇ ಉಪ್ಪಿನ ದೀಪ ಫ್ರೈಡೇಸ್ ಹಚ್ಚೇ ಹಚ್ತೀವಿ. ಸೊ ಅದೆಲ್ಲನೂ ಹಚ್ಚಿದ್ದೀನಿ. ಇನ್ನೇನು ಎಕ್ಸ್ಟ್ರಾ ಡಿಫ್ರೆನ್ಸ್ ಏನಿಲ್ಲ ಪೂಜೆಯಲ್ಲಿ. ಸೊ ಈ ಕಡೆ ಸೈಡಲ್ಲಿ ಒಂದು ಪ್ಲೇಟ್ ಇತ್ತು, ಅದನ್ನು ಮಾತ್ರ ತೆಗ್ದಿದ್ದೀನಿ ಅಷ್ಟೇನೆ. ಯಾಕಂದರೆ ಫುಲ್ಲು ಒಂಥರ ಓವರ್ ಕ್ರೌಡೆಡ್ ಆಗಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸಿಂಪಲಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಸೊ ನನಗಂತೂ ಖುಷಿ ಆಗ್ತಿತ್ತು, ಯಾಕಂದರೆ ದೇವ್ರ ಮನೇನ ನೋಡಬೇಕಂದ್ರೇ ಖುಷಿ ಆಗಬೇಕು ನಮಗೆ ಮನಸ್ಸಿಗೆ. ಸೊ ಹಾಗಾಗಿ ಇವತ್ತೇನೋ ಒಂದು ರೀತಿ ಖುಷಿ ಕೊಡ್ತಾಯಿತ್ತು. ಹಾಗೆಯೇ ಈ ಕಡೆ ಸೈಡಲ್ಲಿ ಗಂಗೆ ಪೂಜೆ ಕೂಡ ಮಾಡಿದ್ದೀನಿ. ಅದು ಅಷ್ಟೇ ಪ್ರತಿ ವಾರನೂ ಮಿಸ್ ಮಾಡೋದೇ ಇಲ್ಲ. ಸೊ ಅದನ್ನು ಮಾಡ್ತೀವಿ. ಹಾಗೆಯೇ ಕಳಶದ ಪೂಜೆ ಮತ್ತು ಉಪ್ಪಿನ ದೀಪ, ಕಾಮಾಕ್ಷಿ ದೀಪ ಇವೆಲ್ಲನೂ ನಾರ್ಮಲಾಗಿ ವಾರ ವಾರನೂ ಹಚ್ಕೊಂಡು ಬರ್ತಾಯಿದ್ದೀವಿ. ಹಾಗೆ ದೇವ್ರ ಮನೆ ಯಾವಾಗ ಕ್ಲೀನ್ ಮಾಡ್ತೀರಾ ಅಂತ ಕೇಳ್ತಾಯಿದ್ರಿ. ಸೊ ನಾನಂತೂ ಒಂದು 15 ಡೇಸ್ಗೆ ಒಂದು ಸಲ ನಾನು ಈ ಥರ ದೇವ್ರ ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆನ ಅಂದರೆ ಪೂರ್ತಿ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆನ ಮಾಡ್ತೀನಿ. ಕೆಲವೊಂದು ಟೈಮು ಇನ್ನೊಂದು ಹಬ್ಬ ಟೈಮ್ ಏನಾದರೂ ಬರ್ತಾಯಿದೆ, ಸೊ ಇವಾಗ 15 ಡೇಸ್ಗೆ ಒಂದು ಸಲ ಮಾಡ್ತೀನಲ್ವ, 15 ಡೇಸ್ಗೆ ಒಂದು ಸಲ ಮಾಡಬೇಕಾದ್ರೆ ಆ ಒಂದು ಟೈಮಲ್ಲಿ ಏನಾದರೂ ಹಬ್ಬದ ಟೈಮ್ ಬರ್ತಾಯಿತ್ತು ಅಂದರೆ ಸೊ ಹಬ್ಬಕ್ಕೆ ಒಂದೇ ಸಲ ಕಳಶ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು, ಈ ರೀತಿ ಮಾಡ್ತಾಯಿರ್ತೀನಿ. ಒಟ್ಟಿನಲ್ಲಿ ದೇವ್ರ ಮನೆ ಯಾವಾಗಲೂ ಚೆನ್ನಾಗಿ ಕಾಣ್ತಾ ಇರಬೇಕು, ಅದು ತುಂಬಾ ಇಂಪಾರ್ಟೆಂಟು. ಯಾಕಂದರೆ ನಮ್ಮ ಮನೆಯ ಒಂದು ಮೇಯ್ನ್ ಇದೇ ದೇವರು ಅಲ್ವಾ. ಸೊ ದೇವ್ರ ಮನೆ ಅಲ್ಲಿ ಚೆನ್ನಾಗಿತ್ತು ಅಂದರೆ ಮನೆ ಪೂರ್ತಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಉಪ್ಪಿನ ದೀಪದ ಬಗ್ಗೆ ಸುಮಾರು ಕೇಳ್ತಾನೆ ಇದ್ರಿ, ಇವಾಗಲೂ ಉಪ್ಪಿನ ದೀಪ ಹಚ್ತಾ ಇದ್ದೀರಾ ಅಥವಾ ಬಿಟ್ಬಿಟ್ಟಿದ್ದೀರಾ ಏನು ಅಂತ ಒಂದು ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಕೇಳ್ತಾಯಿದ್ರಿ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋನ ಮಾಡಿದೆ. ಖಂಡಿತ ಉಪ್ಪಿನ ದೀಪ ಹಚ್ಚೋದನ್ನ ಬಿಟ್ಟಿಲ್ಲ ನಾನು, ಬಿಡೋದು ಕೂಡ ಇಲ್ಲ. ಸೊ ಇದನ್ನು ಕಂಟಿನ್ಯೂಸ್ ಆಗಿ ನಾನು ಮಾಡ್ಕೊಂಡು ಹೋಗ್ತೀನಿ. ಆಲ್ಮೋಸ್ಟ್ ನಾನು ಉಪ್ಪಿನ ದೀಪನ ಸ್ಟಾರ್ಟ್ ಮಾಡಿದ್ದು ಅಂದ್ಬಿಟ್ಟು 2020ಯಲ್ಲಿ. ಸೊ ಇವಾಗ ಇದು 2025. ಸೊ 2020ಯಿಂದ 25 ಆಲ್ಮೋಸ್ಟ್ ಇವಾಗ ಜುಲೈ ಬಂದರೆ 5 ಇಯರ್ಸ್ ಆಗುತ್ತೆ. ಸೊ 5 ಇಯರ್ಸಿಂದನೂ ಹಚ್ಕೊಂಡು ಬರ್ತಾಯಿದ್ದೀನಿ. ಸೊ ಅವಾಗ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಸೊ ಇವಾಗವರೆಗೂ ನಾನು ಬಿಟ್ಟಿಲ್ಲ, ಇನ್ನು ಮುಂದಕ್ಕೆ ಬಿಡೋದು ಇಲ್ಲ. ಸೊ ಸಾವಿರ ಜನ ಸಾವಿರ ಥರ ಮಾತಾಡ್ಕೊತಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿ, ಬಟ್ ನಾನು ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಸೊ ನಂದು ಆದರೆ ನಾನು ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ. ಸೊ ಏನೊಂದು ಇಂಟೆನ್ಷನಿಂದ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಆವಾಗಿಂದನೂ ಇವಾಗವರೆಗೂ ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ಇನ್ ಕೇಸ್ ನನಗೆ ಇವಾಗ ಒಂದೊಂದು ಸಲ ಏನಾದರೂ ಪ್ರಾಬ್ಲಮ್ ಆಯಿತು, ಏನೋ ಒಂದು ಹಚ್ಚೋಕ್ಕಾಗಲಿಲ್ಲ ಕೆಲವೊಂದು ಟೈಮು, ಅಂದರೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಎಲ್ಲ ಚೆನ್ನಾಗಿದ್ದೂ ಒಂದೊಂದು ಸಲ ನಾನು ಹಚ್ಚಿಲ್ಲ ಅಂತಂದರೆ ಆ ವಾರ ಎಲ್ಲ ಏನೋ ಒಂದು ರೀತಿ ನೆಮ್ಮದಿನೇ ಇರೋದಿಲ್ಲ, ಆ ಥರ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಅದನ್ನು ಮಿಸ್ ಮಾಡಲಿಲ್ಲ, ನಾನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ದು, ಅಂದರೆ ಹಿಂದಿನ ದಿನವೇ ನಾನು ಗುರುವಾರ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಯಾಕೆಂದರೆ ನಾನು ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಟೈಮ್ ಸಿಗೋದಿಲ್ಲ. ಮಧ್ಯಾಹ್ನ ಯಾವಾಗಲಾದ್ರೂ ಮಾಡ್ಕೊಳ್ಳೋಣ ಅಥವಾ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತಂದರೆ ಶುಕ್ರವಾರ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋ ಹಾಗಿಲ್ಲ. ಹಾಗಾಗಿ ನಾನೇನಿದ್ರೂ ಗುರುವಾರ ನೈಟೇ ಮಾಡ್ಕೋಬೇಕು. ಆಫೀಸಿಂದ ಬಂದು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸಿ ಎಲ್ಲರೂ ಇನ್ನೇನು ಊಟ ಎಲ್ಲ ಮುಗಿಸಿ ಮಲ್ಗೋಕೆ ಹೋಗ್ತಾರೆ. ಆ ಟೈಮಲ್ಲಿ ನಾನು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊತೀನಿ. ಆಲ್ಮೋಸ್ಟ್ ಒಂದು 9 ಗಂಟೆ ಮೇಲೆ ಅಂತಲೇ ಹೇಳ್ಬೋದು. ಸೊ ಮೊದಲು ದೇವರ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ದೇವ್ರ ಸಾಮಾನು ತೊಗೊಂಬಂದು ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆವಾಗ ನೈಟ್ ಕೆಲಸ ಮುಗ್ದೋಗ್ಬಿಡತ್ತೆ. ಯಾಕೆ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಇನ್ನು 4 ಗಂಟೆಗೆ ಎದ್ದೊಳ್ತೀನಿ. ಎದ್ದು ಮನೆಯೆಲ್ಲ ಆ ಟೈಮಲ್ಲಿ ಕ್ಲೀನ್ ಮಾಡಿಕೊಂಡು ಆವಾಗ ಪೂಜೆ ಮಾಡ್ತೀನಿ. ಮನೆಯೆಲ್ಲ ಕ್ಲೀನಿಂಗ್ ಅಂತಂದರೆ ಹೇಗೂ ನಮ್ಮ ಹಸ್ಬೆಂಡ್ ಕೂಡ ಎದ್ದುಬಿಡ್ತಾರೆ. ಶುಕ್ರವಾರ ಅಂದರೆ ಬೆಳಗ್ಗೆ ಬೇಗನೆ ಎದ್ದುಬಿಡ್ತಾರೆ ಅವರು ಕೂಡ. ಹಾಗಾಗಿ ನನಗೂ ಕೂಡ ಈಸಿ ಆಗುತ್ತೆ, ಬೇಗ ಮನೆ ಕ್ಲೀನಿಂಗ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡೋದಕ್ಕೆ ನನಗೂ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು.
ಸೊ ಏನೋ ಒಂದು ನಾವು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀವಿ ಅಂತಂದಾಗ ಸಡನ್ನಾಗಿ ಅದನ್ನು ಬಿಡೋಕ್ಕೆ ಮನಸ್ಸು ಆಗೋದಿಲ್ಲ. ಬಿಟ್ಟಾಗ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೇನೋ ಅಂತ ಒಂದು ಭಯ. ಅಕಸ್ಮಾತ್ ಏನಾದರೂ ಒಂದು ಪ್ರಾಬ್ಲಮ್ ಆದರೆ ಇದರಿಂದನೇ ಆಯಿತು ಅಂತ ಕೂಡ ನಾವು ಫಸ್ಟು ಅದೇ ಥರನೇ ಮಾತಾಡ್ಕೋತೀವಿ ಅಲ್ವಾ. ಏನಾದರೂ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ನಾವು ಇದನ್ನು ಮಾಡಿದ್ವಿ, ಅದನ್ನು ಸ್ಟಾಪ್ ಮಾಡಿದ್ದೀವಿ, ಅದಕ್ಕೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾಯಿದೆ ಅಂತ ನಮಗೆ ನಾವೇ ಅಂದ್ಕೊಳ್ತಾ ಇರ್ತೀವಿ. ಅದು ಎಲ್ಲರ ಲೈಫಲ್ಲೂ ಇದ್ದಿದ್ದೇ ಅಲ್ವಾ. ಸೊ ಹಾಗಾಗಿ ಇದನ್ನು ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇನ್ನೂ ಕಂಟಿನ್ಯೂ ಅಂತಂದರೆ ಇದನ್ನು ಇನ್ನೂ ಮುಂದುವರ್ಸ್ಕೊಂಡು ಕೂಡ ಹೋಗ್ತೀವಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಈವನ್ ನಾನು ಸ್ಟಾರ್ಟಿಂಗು ಏನಂತಂದರೆ ಸ್ಯಾಲ್ರಿ ಬಂದ ತಕ್ಷಣ ಆ ಒಂದು ಅಮೌಂಟಿಂದ ನಾನು ಹೇಳಿದ್ದೆ ಉಪ್ಪನ್ನು ತೊಗೊಬರ್ಬೇಕು ಅಂತ. ಆವತ್ತು ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಇವತ್ತುವರೆಗೂ ಅದನ್ನು ಫಾಲೋ ಮಾಡ್ತಾಯಿದ್ದೀವಿ. ಸೊ ಹಸ್ಬೆಂಡ್ಗಾಗಲಿ ನನಗಾಗಲಿ ಸ್ಯಾಲ್ರಿ ಬಂದ ತಕ್ಷಣ ಫಸ್ಟ್ ಅದರಲ್ಲಿ ತೊಗೊಂಡು ಬರೋದೇ ಉಪ್ಪು. ಸೊ ಕಲ್ಲುಪ್ಪನ್ನು ಮನೆಗೆ ತೊಗೊಂಬಂದ್ಬಿಡ್ತೀವಿ. ಆಮೇಲೆ ಇನ್ನು ಮಿಕ್ಕಿದ್ದಕ್ಕೆಲ್ಲದಕ್ಕೂ ಖರ್ಚು ಮಾಡ್ತೀವಿ. ಸೊ ಕೆಲವೊಂದು ಟಿಪ್ಸ್ ಇರುತ್ತೆ, ಅದನ್ನೆಲ್ಲನೂ ಫಾಲೋ ಮಾಡ್ಬೇಕು ನಾವು. ಸಡನ್ನಾಗಿ ಬಿಟ್ಬಿಡೋದಲ್ಲ. ನಮಗೆ ನಾವೇನೋ ಒಂದು ಫಾಲೋ ಮಾಡ್ತಾಯಿದ್ದೀವಿ ಅಂದ ತಕ್ಷಣ ಸಡನ್ನಾಗಿ ಅದರಿಂದ result all of a sudden ಬಂದುಬಿಡಬೇಕು ನಮಗೆ. ಇವಾಗೇನೋ ಒಂದು ಫಾರ್ ಎಕ್ಸಾಂಪಲ್ ಉಪ್ಪಿನ ದೀಪನೇ ತಗೊಳ್ಳಿ, ನಾನು ಇವತ್ತು ಉಪ್ಪಿನ ದೀಪ ಹಚ್ಚಿದೆ, ನಾಳೆನೇ ನಂಗೆ ರಿಸಲ್ಟ್ ಬಂದುಬಿಡಬೇಕು ಅಂತಂದರೆ ಆಗೋದಿಲ್ಲ. ಅದು ಟೈಮ್ ತೊಗೊಳುತ್ತೆ ಆಟ, ಅದಕ್ಕೂ ಟೈಮ್ ಕೊಡ್ಬೇಕು ನಾವು. ಪ್ರತಿಯೊಂದಕ್ಕೂ ಒಂದು ಟೈಮ್ ಅಂತ ಬರಬೇಕು. ಆ ಟೈಮ್ ಬಂದಾಗಲೇ ಎಲ್ಲನೂ ತಾನಾಗೇ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ RCB team ಅಂತಲೇ ಹೇಳ್ಬೋದು. ಸೊ 18 ವರ್ಷದಿಂದ ಒಂದು ಕಪ್ಪು ಕೂಡ ಗೆಲ್ಲಕ್ಕಾಗದೆ ಎಷ್ಟೆಲ್ಲ ಕಷ್ಟಪಟ್ಟು ಫೈನಲಿ ಆ ಒಂದು 18 ನಂಬರ್ ಜರ್ಸಿ ಆಗಿರ್ಬೋದು, 18th ಒಂದು ಸೀಸನ್ IPL season, ಹಾಗೆಯೇ ಆವತ್ತಿನ ಡೇಟ್ ನೋಡಿದ್ರೆ ಕೂಡ 18 ಬರುತ್ತೆ. ಸೊ ಇದೆಲ್ಲನೂ ಏನು ಅನಿಸುತ್ತೆ ಇದನ್ನೆಲ್ಲ ನೋಡಬೇಕಾದ್ರೆ? ಸೊ RCB cup win ಆಗೋದಕ್ಕೆ 18 ಇಯರ್ಸ್ ಬೇಕಾಯಿತು. ಸೊ ಅದಕ್ಕೆ ಕೂಡ ಟೈಮು, ಆ ಟೈಮ್ ಬಂದಾಗ ಎಲ್ಲ ತಾನಾಗೇ ಆಗುತ್ತೆ ಅನ್ನೋದಕ್ಕೆ ಅದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ. ಅಫ್ಕೋರ್ಸ್ ಕಷ್ಟಪಟ್ಟಿದ್ದಾರೆ, ಇಲ್ಲ ಅಂತಿಲ್ಲ, ಅದಕ್ಕೆ ಬೇಕಾದಷ್ಟು ಕಷ್ಟ ಎಲ್ಲನೂ ಪಟ್ಟಿದ್ದಾರೆ, ಅವಮಾನಗಳನ್ನ ಅನುಭವಿಸಿದ್ದಾರೆ. ಸೊ ಇವತ್ತು ಕಪ್ಪನ್ನು ಗೆದ್ದಿದ್ದಾರೆ. ಬಟ್ ಅದಾದಮೇಲೆ ಆದಂಥ ಟ್ರ್ಯಾಜಿಡಿ ಏನಿದೆ ಅದನ್ನು ಹೇಳ್ಕೊಳಕ್ಕಾಗೋದಿಲ್ಲ, ಅಷ್ಟು ಅದೊಂದು ಬೇಜಾರಿದೆ. RCB cup ಗೆದ್ದಿರೋದೊಂದು ಕಡೆ ಖುಷಿ ಆದರೆ, ಸೊ ಅದಾದಮೇಲೆ ಆದಂಥ ಒಂದು ಟ್ರ್ಯಾಜಿಡಿ ಇನ್ಸಿಡೆಂಟ್ನ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಬಟ್ ಏನಂದರೆ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ಪ್ಲ್ಯಾನ್ ಮಾಡದೆ ಮೇ ಬಿ ಸೋಷಿಯಲ್ ಮೀಡಿಯಾನೇ ಅದಕ್ಕೆ ಜಾಸ್ತಿ ಕಾರಣ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದನ್ನು ಅವ್ರು ಅಪ್ಡೇಟ್ ಮಾಡ್ತಾನೇ ಇದ್ದಿದ್ದರಿಂದ ಸೊ ಇಷ್ಟೆಲ್ಲ ಆಗೋದಕ್ಕೆ ಒಂದು ಕಾರಣ ಅಂತಲೂ ಹೇಳ್ಬೋದು. ಒಂದು ಪ್ಲ್ಯಾನ್ ಮಾಡಬೇಕಿತ್ತು. ಇವಾಗ RCB Jersey ಓಪ್ನಿಂಗ್ಗೆ ಯಾವ ಥರ ಎಲ್ಲನೂ ಲಾಂಚ್ ಮಾಡಬೇಕಾದ್ರೆ ಯಾವ ಥರ ಅವರು ಪ್ರಿಕಾಷನ್ಸ್ ತೊಗೊಂಡು ಮಾಡಿದರು, ಅದೇ ಥರನೇ ಈ ಸಲವೂ ವಿನ್ನಿಂಗಿಗೆ ಮಾಡಿದರು ಕೂಡ ಚೆನ್ನಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ. ಫಸ್ಟ್ ಒಂದು 2-3 ದಿನ ಬಿಟ್ಟು ಆಮೇಲೆ ಸೆಲೆಬ್ರೇಷನ್ನ ಮಾಡ್ಬೋದಾಗಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಟಿಕೆಟ್ ಇಟ್ಟು ಪ್ರೈಸ್ ಇಟ್ಟು ಆಮೇಲೆ ಮಾಡಿದರೆ ಇಷ್ಟೊಂದೆಲ್ಲ ಆಗ್ತಾ ಇರಲಿಲ್ಲ. ಯಾವಾಗ ಫ್ರೀ ಅಂತ ಹೇಳಿದ್ರು, ಸೊ ಫ್ರೀ ಅಂತ ಹೇಳಿದ ತಕ್ಷಣ ಎಲ್ಲ ಜನ ನುಗ್ಗೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಕಂಟ್ರೋಲ್ ಮಾಡೋದಕ್ಕಾಗಲಿಲ್ಲ. ಸೊ ಇದೆಲ್ಲದಕ್ಕೆ ಯಾರನ್ನ ಹೊಣೆ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಬಟ್ ಮೇ ಬಿ ಗೌರ್ಮೆಂಟೇ ಹೊಣೆ ಅಂತಲೇ ನನಗೆ ಅನಿಸುತ್ತೆ. ಯಾಕಂದರೆ ಅಷ್ಟು ಅರ್ಜೆಂಟಾಗಿ ವಿಧಾನಸೌಧ ಹತ್ರ ಕರೆಸಿ ಮಾಡಬೇಕು ಅನ್ನೋತ್ತನೂ ಏನೂ ಇರಲಿಲ್ಲ. ಒಂದು 2-3 ಡೇಸ್ ಗ್ಯಾಪ್ ಬಿಟ್ಟು ಆಮೇಲೆ ಕೂಡ ಮಾಡ್ಬೋದಾಗಿತ್ತು. ಮಾಡಿದರೆ ಇಷ್ಟೊಂದು ಜನ ಪ್ರಾಣ ಕಳ್ಕೊಳ್ತಾ ಇರಲಿಲ್ಲ. ಏನು ಪ್ಲ್ಯಾನಿಂಗ್ ಇಲ್ಲದೆ ಮಾಡಿದ್ದಕ್ಕೆ ಇಷ್ಟೆಲ್ಲ ಆಯಿತು ಅಂತ ಹೇಳಿ. ಎನಿವೇಸ್, ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take.